Hello hi, welcome back to my YouTube channel. ಇವತ್ತಿನ ವ್ಲಾಗ್ನ ಒಂಬತ್ತು ಗಂಟೆಯಿಂದ ಶುರು ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಒಂದು ಶಾರ್ಟ್ ಮೂವಿ ಮುಹೂರ್ತಮ್ ಐತಿ, ಅದಕ್ಕೆ ಇನ್ವೈಟ್ ಮಾಡಿದ್ದಾರೆ, ಹೋಗಬೇಕು. ರೆಡಿ ಆಗಿಲ್ಲ, ಆಗಬೇಕು. ಆಗಿಬಿಟ್ಟು ಮತ್ತೆ ಸಿಗ್ತೀನಿ. ಹೋಗ್ತಾ ವ್ಲಾಗ್ ಕಂಟಿನ್ಯೂ ಮಾಡೋಣ. ಫೈನಲ್ಲಿ ರೆಡಿ ಆದೆ, ಇವಾಗ ಹೋಗೋದೆ, ಹೋಗಬೇಕು. ಹೋಗ್ತಾ ಏನೇನೆಲ್ಲ ಎಲ್ಲಿಗೆ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದು ಎಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ. ಫೈನಲಿ ನಾವು ಬಂದಿದ್ದೆ ಪಟ್ಟನಾಯಕನಹಳ್ಳಿ ಮಠ ಐತಲ್ಲ, ಆಗ ಅಲ್ಲಿಗೆ. ಇಲ್ಲೇ ಶೂಟ್ ಇರೋದು. ಟೈಮ್ ಇಲ್ಲ ಅಂತ ಬಂದು ಬೇಗ ತಿಂಡಿ ತಿಂದ್ಕೊಂಡು, ತಿಂಡಿ ಎಲ್ಲ ತಿಂದ್ಬಿಟ್ಟು ಆಚೆ ಕಡೆ ಬಂದ್ವಿ ನೋಡಿ. ಇದನ್ನು ಬರ್ಬೇಕಾದ್ರೆ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಇದು ಪುರಾತನ ದೇವಸ್ಥಾನ. ಇಲ್ಲಿ ಶಿರಾ ತಾಲೂಕಿನಲ್ಲಿರುವಂತಹ ಪಟ್ಟನಾಯಕನಹಳ್ಳಿ ಗ್ರಾಮದಲ್ಲಿರುವ ಪಟ್ನಾಕ್ನಹಳ್ಳಿಯ ಮಠ ಇದು. ಇದರಲ್ಲೇ ನಂಜಾವಧೂತ ಸ್ವಾಮಿಗಳು ಸಹ ಇರೋದು. ಮಕ್ಕಳು ಸಹ ಈ ಮಠದಲ್ಲಿ ಓದ್ತಿದ್ದಾರೆ. ಬೇರೆ ರಾಜ್ಯದಿಂದ ಕೂಡ ಬಂದು ಇಲ್ಲಿ ಓದೋ ಮಕ್ಕಳು ಇದ್ದಾರೆ. ಎಲ್ಲ ವ್ಯವಸ್ಥೆ ಇಲ್ಲಿ ಚೆನ್ನಾಗಿದೆ ನೋಡಿ. ಎಂಟ್ರೆನ್ಸ್ ಮಾತ್ರ ಸೂಪರು. ಗಿಡ ಮರ ನೇಚರ್ಸ್ ಮಾತ್ರ ಸಖತ್ತಾಗಿ ಇದನ್ನು ಮಾಡಿದ್ದಾರೆ.
ಹ್ಞೂ, ಸಖತ್ತಾಗಿ
ಇಲ್ಲಿ ಇರೋ ವಾತಾವರಣ ಪ್ರಶಾಂತವಾಗಿದೆ. ಒಂಥರ ಏನೋ ಮನಸ್ಸಿಗೆ ಉಲ್ಲಾಸ, ಉತ್ಸಾಹ ಆ ಥರ. ಇಲ್ಲೇ ಶೂಟು ಮುಹೂರ್ತಮ್ ಇರೋದು, ಇಲ್ಲಿಗೆ ಇನ್ವೈಟ್ ಮಾಡಿದ್ದು, ಹಾಗಾಗಿ ನಾವು ಬಂದ್ವಿ. ಬಂದು ಇನ್ನೂ ಯಾರೋ ಸ್ವಲ್ಪ ಜನ ಬರಬೇಕು ಅಂತ ಅಂದರು, ಹಾಗೆ ಹಂಗೆ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ. ಇದು ಒಂದು ಪುರಾತನ ದೇವಸ್ಥಾನ. ಇಲ್ಲಿ ಎಲ್ಲ ಥರದ ದೇವರುಗಳನ್ನು ನೋಡ್ಬೋದು. ಇದೇ ಊರಿನಲ್ಲೇ ವರ್ಷಕ್ಕೊಂದ್ಸಲ ಜಾತ್ರೆ ಕೂಡ ನಡೆಯುತ್ತದೆ. ಇದು ಪ್ರವಾಸಿಗರಿಗೆ ಒಳ್ಳೆ ಸ್ಪಾಟ್ ಅಂತಲೇ ಹೇಳ್ಬೋದು. ಮಕ್ಕಳನ್ನು ರಜೆ ಇರುವ ಟೈಮಲ್ಲಿ ಕರ್ಕೊಂಡು ಬನ್ನಿ.
ಏನು ಅಂತಾನೆ ಗೊತ್ತಾಗ್ತಿಲ್ಲ.
ಏನು ಏನು ಏನಮ್ಮ?
ಓಹೋ, ಅಲ್ಲ ಇವರು ಅಲ್ಲಿಂದ ಎಲ್ಲ ಬಂದಾರಲ್ಲ ಓದಕ್ಕೆ ಇಲ್ಲಿ.
ಹೌದು.
ಇಲ್ರಿ, ನಾವು ಒಂದಿಟ್ಟು ತಗ.
ಇಲ್ಲಿ ಎಲ್ಲ ಥರ ದೇವರುಗಳನ್ನು ನೋಡ್ಬೋದು. ನಮ್ಮ ಪುರಾತನ ದೇವಸ್ಥಾನ ನೋಡೋಕ್ಕೆ ಎಷ್ಟು ಚಂದ ಅಲ್ವಾ? ಅವರು ಕೆತ್ತಿರುವಂತಹ ಶಿಲ್ಪ ಶಿಲ್ಪಕಲೆಗಳು ಒಂದೊಂದನ್ನು ನೋಡ್ತಿದ್ರೆ ಒಂದೊಂದು ಥರ ಅರ್ಥ.
ಲೈಟಿಂಗ್ಸ್ ಬರತ್ತಾಗಬೇಕಾಯ್ತು ಗೊತ್ತೈತಾ? ಉಂಟಣ ನಂದು ಲೈಟಿಂಗ್ಸ್ ಇಲ್ಲ ಕಣ್, ನೋಡಿ ಮಾಡ್ಬೇಕಾಯ್ತು.
ಗೊತ್ತೈತೆ ಲೈಟ್ ಪ್ರಿಂಟ್ ಎಲ್ಲ ಲೈಟ್.
ಎಲ್ ತಾಯಿ ಇರಮ್ಮ, ಇನ್ನು
ಬಾನ ಜನ ನೋಡ್ಕೊಂಡು ಹೋಗೋಣ, ಫೋನ್ ಮಾಡ.
ಫೋನ್ ಮಾಡ್ಬೇಕೇನು ಅವರು?
ಎಲ್ಲ ಇದಾರೆ ಅವ್ರು ಯಾರು ಗೊತ್ತು. ಇದೆ ಮಠ ಇಲ್ಲೇ.
ಹ್ಞೂ, ಮಠ ಇದೆ.
ನಾನು ಎಂದೂ ನೋಡಿರ್ಲಿಲ್ಲಪ್ಪ.
ನಾನು ಇನ್ನೇನು ನೋಡಿದ್ನ?
ಅದು ಒಂದು ಆಪ್ ಆಗ್ತೀವ.
ಹ್ಞೂ
ನಾಯಿ ನಂಗೆ ಗೊತ್ತಿರಲಿಲ್ಲ.
ಹ್ಞೂ
ಅಲ್ವೇನೆ?
ಹ್ಞೂ
ಬೇಕಾದ್ರೆ ಆಮೇಲೆ ಪಟ್ನಾಡಕ ದೇಶಕ್ಕೆ ಬಂದು ಹೋಗಿದ್ನೆ.
ನಮ್ಮ ಮನೆಯವರು ಇಲ್ಲೇ ಇಳ್ಕ ಅಂದ್ರವು.
ಹ್ಞೂ ಹಾಂ.
ಹ್ಞೂ, ನನಗೆ ಗೊತ್ತಿಲ್ಲಮ್ಮ, ಅಂದಿಲ್ಲ, ಇಲ್ಲೇ ಇಳ್ಕೊಂಬ.
ಬ್ರಹ್ಮ ಇರಲ್ಲ ಅಂತಾರಲ್ಲ, ಈಗಳಲ್ಲಿ ಐತೆ.
ದತ್ತಾತ್ರೇಯ ಸ್ವಾಮಿ.
ದತ್ತಾತ್ರೇಯ. ನನ್ನ ತಲೆ ನೋಡಿ ಬ್ರಹ್ಮ ಅನ್ಕೊಂಡು.
ಅದೇ ಅನಿಸುತ್ತೆ ಮೋಸ್ಟ್.
ಯಾವರು? ಯಾವ ರಾಜ್ಯ, ಸ್ಟೇಟ್?
ಹಂಗೆ.
ಹ್ಞೂ ಹ್ಞೂ
ಹ್ಞೂ, ಸರಿ.
ಯಾರ ಅಣ್ಣನ
ಯಾರು ಅವರೇ ಇವರು?
ಡೈರೆಕ್ಟ್ ದುಡ್ಡು.
ಹ್ಞೂ.
ಇಲ್ಲಿ ನಾಯಿಗಳು ಸಹ ಸಾಕಿದ್ದಾರೆ.
ಇವ
ನೋಡ್ತಾ ಇರ್ಬೋದು ಯಾವ ಥರ ಇದ್ದಾವೆ ನಾಯಿಗಳು ಅನ್ನೋದು.
ನಾಯಿ ನೋಡಿದ್ರೆ ಎಷ್ಟು ಡಿಫ್ರೆಂಟ್ ಆಗೈತೆ.
ಒಂದು ಆರೇಳು ಇದ್ದಾವೆ ನಾಯಿಗಳು.
ಬೇರೆ ಕಡೆಯಿಂದ.
ಮತ್ತು ನೋಡಿ, ಅಲ್ಲದಲ್ಲೇ ಮನಿಕೊಂಡಿದೆ.
ನೋಡಿ.
ಹಾಗೆ ನೋಡ್ತಾ ಇರ್ಬೋದು, ಎಲ್ಲ ಥರದ ಹಸುಗಳು ಇಲ್ಲಿದ್ದಾವೆ.
ಇಲ್ಲ ನೋಡಿದ್ರ ಮೇಲೆ ಏನೋ ಒಂದು ಬಂದೈತೆ ಕಣಮಿ.
ನೋಡೋಕ್ಕೆ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಎಲ್ಲ ಥರದ ಹಸುಗಳಲ್ಲಿ ಯಾವ್ಯಾವ ಜಾತಿ ಹಸುಗಳಿರ್ತಾವೋ ಅವೆಲ್ಲ ಹಸುಗಳು ಇಲ್ಲಿದ್ದಾವೆ ನೋಡಿ. ಡೈರೆಕ್ಟರು, ಪ್ರೊಡ್ಯೂಸರು, ಸಿಂಗರು ಎಲ್ಲ ಬಂದರು. ಎಲ್ಲ ಇನ್ನೇನು ದೇವ್ರ ಮುಂದೆ ಇಕ್ಕಿ ಎಲ್ಲ ಪೂಜೆ ಮಾಡಿ ಸ್ವಲ್ಪ ಅದನ್ನೆಲ್ಲ ವೀಡಿಯೋನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ ನೋಡಿ. ಎಲ್ಲ ಪೂಜೆ ಎಲ್ಲ ಆಯಿತು. ಇನ್ನೇನು.
ಇನ್ನೇನು ಎಲ್ಲ ಹೋದರು, ನಾವು ಊರ ಕಡೆ ಹೊರಟ್ವಿ ನೋಡಿ, ಹೋಗ್ತಾಯಿದ್ದೀವಿ. ಊರ ಕಡೆ ಮಳೆ ಅಂದರು ಮಳೆ, ಅದೇನು ಹೋಗೋಕ್ಕೂ ಆಗ್ತಾಯಿಲ್ಲ, ರೋಡೂ ಸರಿ ಇಲ್ಲ, ಆ ಥರ ಮಳೆ ಬಂದಿದೆ. ಡೈಲಿ ಬರ್ತಲೇ ಇದೆ ಮಳೆ. ಹಾಗಾಗಿ ಎಲ್ಲ ಕೆಲಸನೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ ಊರ ಕಡೆ. ಹಾಗೆ ಹೋಗ್ತಾ ಸ್ವಲ್ಪ ವೀಡಿಯೋನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಇವಾಗ ಫೈನಲಿ ನಾವು ಬಂದ್ವಿ ನಮ್ಮೂರಲ್ಲಿರುವಂತಹ ಹಳ್ಳದ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಎಂದೂ ಬಾಗಿಲು ತೆಗಿತಾ ಇರಲಿಲ್ಲ, ಇವತ್ತು ಅದು ನಾವು ಹಿಂಗಾಸಿ ಬಂದ್ವಲ್ಲ ತೆಗ್ದಿದ್ರು. ಹಾಗಾಗಿ ಒಳಗಡೆ ಹೋಗಿ ದೇವ್ರಿಗೆ ಕೈ ಮುಗಿದು ಸ್ವಲ್ಪ ಅರಿಶಿನ ಕುಂಕುಮ ತಗೊಂಡು ಸ್ವಲ್ಪ ಪ್ರಸಾದ ಸಹ ಸಿಕ್ತು, ಅದನ್ನು ತಿಂದ್ಕೊಂಡು ನಾವು ಮತ್ತೆ ಬಂದಿದ್ದೆ ಮನೆ ಕಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. Thank you for watching. Next ವೀಡಿಯೋದಲ್ಲಿ.